ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ನಮಸ್ತೆ, ಇದೊಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಅಣ್ಣ, ಕಳಿಸ್ಕೊಟ್ಟಿದ್ದೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಣ್ಣ, ಎರಡು ಸಾವಿರದ ಅಲ್ಲ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮಾಡಲು ಅಣ್ಣ.
ನೈಂಟಿ ಏಟ್ ಮಾಡಲ್.
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಎರಡನೇ ಓನರ್ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಗಾಡಿ ರೀಡಿಂಗ್ ಅಣ್ಣ ಎಪ್ಪತ್ತೆರಡು ಸಾವಿರ ಹೊಡೀತೆ ಅಣ್ಣ.
ಎಪ್ಪತ್ತೆಂಟು ಸಾವಿರ.
ಹ್ಞೂ ಅಣ್ಣ.
Tyre condition?
Tyre ಎಲ್ಲ ಅಣ್ಣ ಚೆನ್ನಾಗವ ಅಣ್ಣ, ಎಲ್ಲ seventy five per seventy percent ಐತೆ ಅಣ್ಣ.
Seventy five seventy percent ಐತೆ.
ಹ್ಞೂ ಅಣ್ಣ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಅಣ್ಣ, ಫೈವ್ ಸೀಟ್ರ್ ಗಾಡಿ ಅಣ್ಣ.
ಫೈವ್ ಸೀಟರ್ ಗಾಡಿ.
ಹ್ಞೂ ಅಣ್ಣ.
ಪೆಟ್ರೋಲ್ ಅಷ್ಟೇನಾ, ಬೇರೆ ಏನಾದ್ರು ಇದೆಯಾ?
ಅಣ್ಣ, ಪೆಟ್ರೋಲು ಗ್ಯಾಸ್ ಎರಡು ಐತೆ ಅಣ್ಣ.
Petrol plus gas.
ಹ್ಞೂ ಅಣ್ಣ.
ಎಷ್ಟು ಬರ್ತದೆ ಮೈಲೇಜ್ ಇವಾಗ ಗಾಡಿ?
ಅಣ್ಣ, ಸಿಲಿಂಡ್ರ್ ಹಾಕಿದ್ರೆ ಮುನ್ನೂರು ಗಂಟೆ ಬರ್ತೈತೆ ಅಣ್ಣ.
ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗೈತೆ ಅಣ್ಣ, ಕಂಡೀಷನ್ ಎಲ್ಲ ಚೆನ್ನಾಗೈತೆ ಅಣ್ಣ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗೈತೆ ಅಣ್ಣ.
ಡೆಂಟು ಸ್ಕ್ರಾಚಸ್ ಇದೆಯಾ?
ಡೆಂಟು ಪೆನ್ಸು ಸಣ್ಣ ಪುಟ್ಟ ಐತೆ ಅಣ್ಣ.
ಸಣ್ಣ ಪುಟ್ಟ ಐತೆ, ಓಲ್ಡ್ ಮಾಡಲ್ ಅಲ್ಲ ಗಾಡಿ?
ಹಾಂ ಹಾಂ ಅಣ್ಣ.
ಬಟ್ ಇಂಜಿನ್ ಚೆನ್ನಾಗಿದೆ ರನ್ನಿಂಗ್ ಎಲ್ಲ?
ಇಂಜಿ ಇಂಜಿನ್ ಎಲ್ಲ ಚೆನ್ನಾಗಿ ಕಂಡೀಷನಾಗ ಐತೆ ಅಣ್ಣ.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಮೈಸೂರು ಹೆಬ್ಬಾಳಲ್ಲಿ ಐತೆ ಅಣ್ಣ.
ಮೈಸೂರು ಹೆಬ್ಬಾಳ್.
ಹ್ಞೂ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಅಣ್ಣ, ಐವತ್ತು ಸಾವಿರ ಹೇಳ್ತೀನಿ ಅಣ್ಣ.
ಐವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹ್ಞೂ ಅಣ್ಣ.
ಇದು ನೆಗೋಷಿಯೇಟ್ ಆಗುತ್ತಾ ಫೈನಲ್ ರೇಟು?
ನಿಮ್ಮ ಚಾನಲ್ನಿಂದ ಬಂದರೆ ಒಂದು ಎರಡು ಮೂರು ಸಾವಿರ ಬಿಡ್ತೀನಿ ಅಣ್ಣ.
ಎರಡು ಮೂರು ಸಾವಿರ ಬಿಡ್ತೀರಾ?
ಹ್ಞೂ ಅಣ್ಣ.
ಐವತ್ತು ಸಾವಿರ ಹೇಳ್ತೀರಾ, ಒಂದು ಎರಡು ಮೂರು ಸಾವಿರ ಹೆಚ್ಚು ಕಮ್ಮಿ. ನೈಂಟಿ ಏಯ್ಟ್ ಮಾಡಲು, ಸೆಕೆಂಡ್ ಓನರಾ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸ್ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಅಣ್ಣ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಹೋಗ್ಬಿಡಿ ಅಲ್ಲ, ಫೈವ್ ಸೀಟ್ರಾ ಏಯ್ಟ್ ಸೀಟ್ರ್ ಇದು?
ಫೈವ್ ಸೀಟ್ರ್ ಗಾಡಿ ಅಣ್ಣ.
ಫೈವ್ ಸೀಟರ್ ಗಾಡಿ.
ಹ್ಞೂ ಅಣ್ಣ.
ಪೆಟ್ರೋಲ್ ಪೆಟ್ರೋಲ್ ಅಂತೀರಾ?
ಪೆಟ್ರೋಲ್ ಎಲ್ ಪಿ ಜಿ ಎರಡು ಐತೆ ಅಣ್ಣ.
Petrol plus L P G.
ಹ್ಞೂ ಅಣ್ಣ.
Fifty feet ಇಡೋದು ಮಾಡಿರೋದು?
ಅಣ್ಣ, ನಾನು ಪಿಟ್ ಮಾಡಿಸ್ಕೊಂಡೆ ಅಣ್ಣ.
Extra fitting.
ಹ್ಞೂ ಅಣ್ಣ.
ಮೈಸೂರು ಹೆಬ್ಬಾಳ ಗಾಡಿ ಇರೋದು?
ಮೈಸೂರು ಹೆಬ್ಬಾಳಲ್ಲಿ ಐತೆ ಅಣ್ಣ.
ಈಗ ಐ ಐವತ್ತು ಸಾವಿರ ಹೇಳ್ತಿದ್ರೆ ಒಂದು ಎರಡು ಮೂರು ಸಾವಿರ ಬಿಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹ್ಞೂ, ಎರಡು ಮೂರು ಸಾವಿರ ಬಂದರೆ ನಿಮ್ಮ ಚಾನಲಿಂದ ಬಂದು ಬಿಡ್ತೀನಿ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಅಣ್ಣ, ಆಯ್ತು.
Thank you.
ಆಯ್ತು ಅಣ್ಣ.